ನಿಷ್ಠೆ, ಶ್ರದ್ಧೆ, ವಿಶ್ವಾಸ ಅಂತಕ್ಕಂಥ ಶಬ್ದ ಗುರುಪಾದ ಮೇಲೆ ನಂಬಬೇಕಲ್ಲ. ಯಾವ ಜಾತಿ ಯಾವ ಕುಲ ತೊಂದ್ ಏನ್ ಮಾಡವ್ರದ್ರಿ? ಅಕಸ್ಮಾತ್ ನಮ್ಮ ಜೀವ ಪಕ್ಷಿ ಹಾರಿ ಹೊಂಟದ, ಆ ಸಂದರ್ಭದೊಳಗ ಪುಣ್ಯಾತ್ಮರ ನಮಗ ನೀರು ಬೇಕಾಗ್ಯದ. ನೀರು ಮುದುಕಿ ದಾರಿ ಒಳಗ ಬಿದ್ದದ. ಬಿದ್ದ ಮುದುಕಿಗೆ ಒಬ್ಬ 7ನೇ ತರಗತಿ ಓದು ಹುಡುಗ ನೋಡ್ಯಾನ. ಹೋಗಿ ಒಂದು ನಲ್ಲಿ ಚಾವಿ ಇರ್ತಕ್ಕಂಥ, ಏನಂತೀರಿ ನೀವು, ಕುಡಿ ನೀರಿನ ಚಾವಿ, ಅಲ್ಲಿ ಹೋಗಿ ನೀರು ತುಂಬಿಕೊಳ್ಳತ್ತಾನ. ಅಲ್ಲಿ ಬೋರ್ಡ್ ಏನ್ ಬರೆದ್ರು? ಕೈಕಾಲು ತೊಳೆದುಕೊಳ್ಳು ನೀರು ಒಂದು ಕುಡಿಯುವ ನೀರತ್ತು. ಈ ಹುಡುಗ ನೀರು ಎಲ್ಲಿದ್ದು ತರ್ತಿದ್ದ ಅಂತ ಕೇಳಿದ್ರೆ ಕೈಕಾಲು ತೊಳಿ ಬೋರ್ಡಿನ ಕೆಳಗಿನ ನೀರು ತರ್ತಿದ್ದ. ಅಲ್ಲಿ ಒಬ್ಬ ತಿಳಿದವ ಬಲ್ಲವ ಬಂದೇಳೆ, ಹುಡುಗ ನೀರು ಎದಕ್ಕೆ ಒಯ್ತಿ ಅಂದ. ಆ ತಾಯಿಗೆ ಕಣ್ಣಿಗೆ ಬೌಳಿಕೆ ಬಂದದ. ಆ ತಾಯಿಗೆ ಒಂದಿಷ್ಟು ನೀರು ಹನಸ್ಬೇಕು, ಜೀವ ಹೊಂಟದ. ಎಂತ ಹುಚ್ಚದೇವ, ಕೈಕಾಲು ತೊಳೆದುಕೊಳ್ಳುವತ್ತು ಬೋರ್ಡ್ ಹಚ್ಚಾರು, ಇಂಥದ್ ನೀರು ಕುಡಿಸ್ತೇನೆ ಮುದುಕಿಗೆ ಅಂದಾಗ ಆಮ್ ಹೇಳಿದತ್ತ, ಕೈಕಾಲು ತೊಳೆದು ಗೊತ್ತದೆ, ಕುಡಿ ನೀರಿನೂ ಗೊತ್ತೈತಿ. ಇದು ಕೈಕಾಲು ತೊಳೆದತ್ತ ಬೋರ್ಡ ಬರ್ದಾನ, ಅದು ಕುಡಿ ನೀರಿನ ಬೋರ್ಡ ಬರ್ದಾನ, ಕರೆ ಮ್ಯಾಲ ಟಾಕಿ ಒಂದ ಇಟ್ಟ ನಿನ್ ತಲೆಯಾಗಿರ್ಲಿ ಅಂದತ್ತ. ನಾ ಅವಾಗ ಅವಾಗ ಇಲ್ಲಿ ಕೆಲಸ ಮಾಡ್ತಾನೋ, ಮ್ಯಾಲ ಟಾಕಿ ಒಂದ ಇಟ್ಟನತ್ತ. ಹಂಗ ಮ್ಯಾಲ ಪರಮಾತ್ಮನ ಒಬ್ಬ ಅದಾನ, ತೆಳಗ ನಮ್ಗೆಲ್ಲ ಜೋಡಿಸ್ಬಿಟ್ಟ ನೀವೆಲ್ಲ ಕಡೆ. ನಾವೇನ್ ಮಾಡ್ಕೊಂಡಿದ್ದೀವಿ, ಇದನ್ನಷ್ಟ ತಿಳ್ಕೊಂಡಿದ್ವಿ, ಇದನ್ನಷ್ಟ ತಿಳ್ಕೊಂಡು ಬಂತಕ್ಕ. ಅದಕ್ಕೆ ಪ್ರಸಂಗ ಪುಣ್ಯಾತ್ಮರೇ, ಆ ತಾಯಿ ಹೇಳ್ತಾಳ, ನೀನು ಬಂಗಾರ ತಕೋರಪ್ಪ, ಯಾಕೆ ನಿನಗೆ ನನ್ನ ತಾಳಿ ಕೊಡ್ತಾ ಇದ್ದೀನಿ ಅಂದ್ರ ನಿನ್ ಮ್ಯಾಲ ವಿಶ್ವಾಸ ಅದ. ನನ್ನ ತಾಳಿ ನಿನ್ ಕೈಯಾಗಿತ್ತಂದ್ರ ಕಿತ್ತೂರ ಸಂಸ್ಥಾನದ ಎಲ್ಲ ಹೆಣ್ಮಕ್ಳು ಮುತ್ತೈದೆಯಾಗಿರ್ತಾರ. ಅಕಸ್ಮಾತ್ ಅದೇ ತಾಳಿ ನನ್ನ ಕೈಗಿತ್ತ ನಾನೊಬ್ಬಕ್ಕೆ ಮುತ್ತೈದೆ ಆಗಿರ್ಲಿಕ್ಕೆ ಸಾಧ್ಯತೆ ತಗೋ ಅಂತ. ಇಂಥ ದೇಶಾಭಿಮಾನವನ್ನು ಉಳ್ತಕ್ಕಂಥ ಅಂಥದ ಕನ್ನಡ ಮಣ್ಣಿಗಾಗಿ, ನೆಲಕ್ಕಾಗಿ, ಜಲಕ್ಕಾಗಿ, ಸಾಕು ಮಗನಾಗಿ ಚೆನ್ನಮ್ಮನ ಬಲಗೈ ಬಂಟ ಅಂತ ಕರೀತಾರೆ. ಅಂತ ಮಗನ ಮೇಲೆ ಎಂತ ವಿಶ್ವಾಸ ಇಟ್ಟಿಲ್ಲ ಅಂತ ಕೇಳಿದ್ರೆ ತಾಯಿ, ರಾಯ ಬರ್ತಾನ, ರಾಯ ಬರ್ತಾನ, ಸ್ವಾತಂತ್ರ್ಯ ಸಿಗ್ತೈತಿ ಅಂತ ಕಲ್ಪನೆ ಕಟ್ಕೊಂಡಂತ ತಾಯಿ ಯಾವಾಗ ರಾಯ ಬರುದಿಲ್ಲ ಅಂತ ಗೊತ್ತಾಗಿಬಿಡ್ತದ, ತನ್ನ ಕೈಯಲ್ಲಿರ್ತಕ್ಕಂಥ ಉಂಗುರವನ್ನು ಕುಟ್ಟಿ ಪ್ರಾಯಸ್ಸನ ಮಾಡ್ತಕ್ಕಂಥ ಪ್ರಸಂಗ ಬರ್ತದೆ. ನಮ್ಮಲ್ಲಿ ಪುಣ್ಯಾತ್ಮರೇ, ನಾವು ಮೊದಲ ಋಣಿಯಾಗಿರ್ಬೇಕು, ವಿಶ್ವಾಸವನ್ನು ಅಂತ ಸಂಪೂರ್ಣ ವಿಶ್ವಾಸ ಕಾಳಪ್ಪ ಯಾರ ಮೇಲೆ ಇಟ್ಟಿದ್ದಂದ್ರ ಜಗದ್ಗುರು ಸಿದ್ಧಾರೂಢರ ಪಾದದ ಮೇಲೆ ಇಟ್ಟಿದ್ದ. ಗುರು ಜ್ಞಾನ ಭಾಸ್ಕರ ಅಂತ ಕರೀತಾರ. ಈ ಸೂರ್ಯ ಬಂದಂದ್ರ ಹೊರಗಿನ ದೇವರ ಬೆಳಕನ್ನು ಕೊಡ್ತಾನ, ಹೌದಲ್? ಈ ಸೂರ್ಯ ಬಂದಂದ್ರ ಪುಣ್ಯಾತ್ಮರ ಜಗಕ್ಕ ಬೆಳಕನ್ನು ಕೊಡ್ತಕ್ಕಂಥ ಸೂರ್ಯ ಹಗಲಿನಲ್ಲಿ ಬೆಳಕನ್ನು ಹೊರಗಿಂದ ತೋರಿಸ್ತಾನ. ಒಳಗಿನ ಗುಡಿಯಾನ ದೇವರ ನಮಗ ಕಾಣ್ಬೇಕಾರ ಅಲ್ಲಿ ಎರಡು ದೀಪ ಹಚ್ಚಿಡ್ತೀವಲ್ಲ, ಹಂಗ ಒಳಗ ಜ್ಞಾನದ ಜ್ಯೋತಿಯನ್ನು ಹಚ್ತಕ್ಕಂಥ ಗುರು ನಮಗ ಸಿಗಬೇಕು. ಅವನಿಂದ ಉಪದೇಶವನ್ನು ಪಡ್ಕೋಬೇಕು.
ಗುರುಪದೇಶವನ್ನು ಪಡ್ಕೋಬೇಕು. ಹೆಣ್ಮಕ್ಳಿಗೆ ಪುಣ್ಯಾತ್ಮರೇ, ಮೊದಲೊಂದೆರಡು ಮುತ್ತಿರ್ತಾವ, ಆಮೇಲೆ ಮದುವೆ ಆದ ಬಳಕೊಂದು 3 ಮುತ್ತು ಬರ್ತಾವ, 5 ಮುತ್ತು ಅಂತ ಕರೀತಾರ. ಮುತ್ತೈದಿ ಮುತ್ತೈದಿ ಅಂತಾರ. ನಮಗೆ ಯಾವಾಗ ಮುತ್ತೈತನ ಬರುದ್ರಿ? ನಿಮಗೆ ಯಾವಾಗ ಮುತ್ತೈತನ ಬರ್ತೈತೆ ಅಂತ ಕೇಳಿದ್ರೆ, ಅಂತಪ್ಪ ಶ್ರೋತ್ರಿ ಬ್ರಹ್ಮನಿಷ್ಠ ಸದ್ಗುರುನಾಥನ ಹಸ್ತ ಮಸ್ತ ಸಂಯೋಗ ಆಗಿ ಕಿವಿಯೊಳಗ 4 ಅಮೃತವಾದಂಥ ಮಂತ್ರ ಹೇಳಿ ಕೊರಳಿ ಒಂದಿಷ್ಟು ಆಶೀರ್ವಾದದ ಮಾಲೆಯನ್ನು ಹಾಕಿದಂದ್ರ ಅವಾಗ ನೀನು ಕೂಡ ಮುತ್ತೈದೆ ಆಗ್ತಿ, ಮುಕ್ತನಾಗಲಿಕ್ಕೆ ಬರ್ತದೆ. ಉಪದೇಶ ಪಡ್ಕೋಬೇಕಲ್ರಿ. ನೋಡ್ರಿ ಬೇಕ್ರ, ಅಂತ ಸದ್ಗುರುನಾಥನ ಹಂತಕ್ಕೆ ಅಂತಃಕರಣ ಪೂರ್ವಕವಾಗಿ ಎಲ್ಲವನ್ನು ಮರಿತ 10 ನಿಮಿಷ ಅವನು ಮುಂದೆ ಕೂತ್ಕೊಂಡು ಅವನ ಹಸ್ತವನ್ನು ನಿಮ್ಮ ತಲೆ ಮೇಲೆ ಇಟ್ಕೊಡ್ರಿ, ಅಲ್ಲಿ ಬದಲಾವಣೆ ಆಗಲೇಕೆ ಬೇಕು ಅಂತ ತಿಳ್ಕೊಂಡು ಭಾರತ ದೇಶದ ಅಧ್ಯಾತ್ಮದ ಸಿದ್ಧಾಂತ ಐತೆ ಬಂಧುಗಳು, ಅಧ್ಯಾತ್ಮದ ಸಿದ್ಧಾಂತ ಐತಿ. ಖರೆ ಈ ಗುರು ಉಪದೇಶ ಅಂದ್ರೆ ನಮ್ಗೆ ಉಪದೇಶ ಆಕತ್ತೆ ಅನ್ನೋ ಕಂಪನಿ ಹೆಚ್ಚದಾರೆ. ಇದು ಉಪದೇಶ ಆಗೋದ್ರೆ ನಮ್ಗೆ ಉಪದೇಶ ಆಕತ್ತೆ ಇರ್ತಾರೆ. ನಮ್ಗೆ ಗದ್ದಲ ಜಳಕ ಮಾಡ್ಬೇಕು, ಪೂಜಾ ಮಾಡ್ಕೋ, ಅದು ಮಾಡ್ಕೋ, ಇದು ಮಾಡ್ಕೋಬೇಕು ಅನ್ನೋ ಗದ್ದಲ್ದಾಗ ನಾವು ಮೈಗಡರಾಗಿ ಬಿಟ್ಟಿದ್ದೀವಿ, ನಾವು ಮೈಗಡರಾಗಿ ಬಿಟ್ಟಿದ್ದೀವಿ. ಅದಕ್ಕೆ ಪುಣ್ಯಾತ್ಮರೇ, ದೊರಕಿದ ಗುರು ದೊರಕಿದ ಪರಮಾನಂದ ಅರಿವಿನೊಳು ಬಂದು, ಅವನು ಸಿಗ್ಬೇಕಾದ್ರೆ ಪುಣ್ಯ ಬೇಕು, ಸುಕೃತ ಬೇಕು. ಶರೀಫರು ಹೇಳ್ತಾರಲ್ಲ, 100 ಸಲ ಸತ್ತ 100 ಸಲ ಹುಟ್ಟೇನಪ್ಪ, ಕೊನೆಗಳಿಗೊಳಗೆ ಅಂತಪ್ಪ ಶ್ರೋತ್ರಿ ಬ್ರಹ್ಮನಿಷ್ಠ ಸದ್ಗುರು ಗೋವಿಂದ ಬಂಟ್ರು, ಇಂಥ ಗುರು ನನಗೆ ದೊರಕ್ಯಾನಂತಕ್ಕಂಥದ್ದು ಮಾತು ಹೇಳ್ತಾರೆ. ಕೇಳ್ರಿ.
ಪರಮಾನಂದ ಬೋಧ ಅರುವಿನೊಳಗೆ ಬಂದು, ಪರಮಾನಂದ ಬೋಧ ಅರುವಿನೊಳಗೆ ಬಂದು ದೊರಕಿದ ಗುರು.
ಮಲ್ಲಪ್ಪಣ್ಣರ ಆನಂದ ಬೇರೆ, ಪರಮಾನಂದ ಬೇರೆ ಅಂತಕ್ಕಂಥ ನೀವು ಹೇಳ್ತೀರಿ. ಆ ಪರಮಾನಂದದ ಸಲುವಾಗಿ ನಿಮ್ಗೆ ರಾತ್ರಿ ನಿದ್ದೆ ಹತ್ತಂಗಿಲ್ಲ, ಅದನ್ನ ಹಿಡ್ಕೊಂಡು ಕೂತಿರ್ತೀರಿ. ಎಲ್ಲಾರ ಆನಂದ ಬೇರೆ, ನಿಮ್ಮ ಆನಂದ ಅಷ್ಟೊತ್ತನ ಯಾಕೆ ಕುಣಸದ ಕೇಳಿದ್ರೆ ಪಕ್ಕಾ ನಿಮಗೆ ಗೊತ್ತಾಗೈತೆ, ಆನಂದಕ್ಕಿಂತ ಪರಮಾನಂದ ಎದರಾಗೈತೆ ಅಂತ ಗೊತ್ತಾಗ್ಬಿಟ್ಟತಿ. ಜಗತ್ತು ಹುಚ್ಚ ಅಂತಿರ್ಬೇಕು, ಮಲ್ಲಪ್ಪನ ತಲೆ ಕೆಟ್ಟತ್ ಕಾಣ ಸುಮ್ಮನೆ ಬೆಳ್ತಾನ ಜಗತ್ತು ಅಂತಿರ್ಬೇಕ್ರಿ. ಖರೆ ನಿಮಗದ ಅದ ಕಿವಿಗೆ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದ್ರೆ ತಿಳ್ಕೊಂಡಿರಿ ನೀವು. ಒಮ್ಮೆ ನಿಮಗೆ ಅದ್ರದ್ದು ಸುಖ ಗೊತ್ತಾಗೈತೆ. ಒಮ್ಮೆ ಸುಖ ಗೊತ್ತಾದ ಬಳಕ ಜಗತ್ತಿನ ಗೊಡವಿನ ಯಾಕೆ ಬೇಕಾಗೈತ್ರಿ? ಅದಕ್ಕೆ ಹೇಳ್ತಾರಲ್ಲ, ಮೂಕನಾಗಬೇಕು ಜಾಕಾಗಿರ್ಬೇಕು ತಿಳ್ಕೊಂಡು ಲೋಕದ ಗೊಡವೆ ನ್ಯಾತಕ ಬೇಕು ತಿಳ್ಕೊಂಡು ಜಗತ್ತಿನಾಗ ಹುಚ್ಚರಾಗಿರೋದತ್ತ, ಜಗತ್ತಿನ ಕಣ್ಣಿಗೆ ಹುಚ್ಚರಾಗಿರೋದತ್ತ, ಯಾವ ಎಲ್ಲಿ ಹುಚ್ಚರಾಗಿರ್ತಾರಲ್ಲ ಪರಮಾತ್ಮ ಮೆಚ್ಚಿಗೆ ಆಗಿರ್ತಾರತ್ತ ಪುಣ್ಯ, ಆ ಗುರುನಾಥನ ಮೆಚ್ಚ. ಅದಕ್ಕೆ ಪುಣ್ಯಾತ್ಮರು ಒಬ್ಬ ಮಹಾತ್ಮ ಮನೆಗೆ ಬರ್ಬೇಕಾದ್ರೆ 10 ವರ್ಷ ತಪ ಮಾಡ್ಬೇಕಾತ್. ಊರಾಗ ಬಂದವರೆಲ್ಲ ಮನೆಗೆ ಬರ್ತಾರಪ್ಪ ಅಂದ್ರ ಅದು ನಮ್ಮಲ್ಲಿ ಅದ್ರದ್ದು ಅನುವು ಗೊತ್ತಾಗ್ಯದ, ಅದರ ಮಲುವು ಗೊತ್ತಾಗ್ಯದ. ಅದನ್ನ ತಿಳ್ಕೊಂಡು ಅದ್ ಸಿಗುದ ಗುರುಪಾದವೇ ನಂಬು ಅಂತ ಹೇಳ್ಯಾರ. ಅದಕ್ಕೆ ಹೇಳ್ತಾರಲ್ಲ, ನೀನ್ ಒಲಿದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ ಅಂತ ಹೇಳ್ಯಾರ. ಗುರುಪಾದ ಪೂಜೆ ಮಾಡ್ತಾರ, ಗುರುವಿನ ತಲೆ ಪೂಜೆ ಮಾಡ್ತಾರನ್ರಿ?
ಗುರುವಿನ ಪಾದದೊಳಗ ಪುಣ್ಯಾತ್ಮರ ಜಗತ್ತನ್ನು ಶುದ್ಧ ಮಾಡ್ತಕ್ಕಂಥ ಶಕ್ತಿ ಅದು. ಅದಕ್ಕೆ ಪರಮಾನಂದ ಅರಿವಿನೊಳಗೆ ಬಂದು ಪರಮ ಆನಂದ ಹೇಳ್ತಾರಲ್ಲ, ಏನೆಂದು ಪೇಳಲಿ ಎನಗಾದ ಹದವಾ ತಿಳ್ಕೊಂಡು. ನಮಗ ಆನಂದ ಸಕ್ಕರೆ ಎಷ್ಟು ರುಚಿ ಐತಿ ಅಂತ ಹೆಂಗ್ ಹೇಳಕ್ ಬರ್ತತ್ರಿ? ಅಥವಾ ನಿಮಗ್ ದುಃಖ ಎಟ್ಟಾಗೈತಿ ಅಂತ ಹೆಂಗ್ ಹೇಳಕ್ ಬರ್ತತಿ? ಅವ್ ಯಾವ ಸಕ್ಕರೆ ಸವಿತಾನಲ್ಲ ಅದರ ಆನಂದ ಗೊತ್ತಾಗ್ತದೆ. ಅದಕ್ಕೆ ಹೇಳು ಪರಮಾನಂದ ಅರಿವಿನೊಳು ಬಂದು ಕೇಳು.
ದೊರಕಿದ ಗುರು ದೊರಕಿದ ಪರಮಾನಂದ ಭೂದ ಅರುವಿನೊಳಗೆ ಬಂದು, ಪರಮಾನಂದ ಭೂದ ಅರುವಿನೊಳಗೆ ಬಂದು ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ.
ಹೋದ ಉಪದೇಶ.
ಕರಪಾತ್ರೆ ಹಿಡಿದು ಈ ನರ ಶರೀರದಿ ತನ್ನ, ಕರಪಾತ್ರೆ ಹಿಡಿದು ಈ ನರ ಶರೀರದಿ ತನ್ನ, ಅರಿವು ತನಗೆ ತೋರಿ ಪರಮ ನಂಬಿಕೆಯಲ್ಲಿ, ಅರಿವು ತನಗೆ ತೋರಿ ಪರಮ ನಂಬಿಕೆಯಲ್ಲಿ ದೊರಕಿದ ಗುರು ದೊರಕಿದ ಪರಮಾನಂದ ಭೂದ ಅರುವಿನೊಳಗೆ ಬಂದು ದೊರಕಿದ ಗುರು ದೊರಕಿದ. ಹಿಂದೆ ಜನ್ಮಾಂತರ ಒಂದು ಉಳಿಯದಂತೆ, ಹಿಂದೆ ಜನ್ಮಾಂತರ ಒಂದು ಉಳಿಯದಂತೆ, ಬಿಂದು
ಬರೇ ಹಾಡತ್ತ ತಿಳ್ಕೊಬೇಡ್ರಿ ಪುಣ್ಯಾತ್ಮರೇ, ಇದನ್ನ ಹಾಡತ್ತ ಯಾರು ಭಾವಿಸಬೇಡ್ರಿ, ಯಾರು ಈ ರೀತಿ ಇಟ್ಕೊಂಡು ಕೇಳ್ಬೇಡ್ರಿ. ಹಿಂದೆ ಏನ್ ಹೇಳತ್ತಾರ ಅವ್ರು?
ಹಿಂದೆ ಜನ್ಮಾಂತರ ಒಂದು ಉಳಿಯದಂತೆ, ಬಿಂದು ವಸ್ತುವಿನೋಳು ಚಂದದಿಂದಲಿ ಬಂದು, ಒಂದು ವಸ್ತುವಿನೋಳು ಚಂದದಿಂದಲಿ ಬಂದು ದೊರಕಿದ ಗುರು ದೊರಕಿದ ಪರಮಾನಂದ ಬೋಧ ಅರುವಿನೊಳಗೆ ಬಂದು ದೊರಕಿದ ಗುರು ದೊರಕಿದ.
ಶಿಶುನಾಳಧೀಶ ಪ್ರಕಾಶ ಗೋವಿಂದನ, ಶಿಶುನಾಳಧೀಶ ಪ್ರಕಾಶ ಗೋವಿಂದನ, ಅಸಮತೆ ಜೋರುಪು ಕಿರಣದಿಂದಲೇ ಬಂದು, ಅಸಮತೆ ಜೋರುಪು ಕಿರಣದಿಂದಲೇ ಬಂದು, ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ. ಪರಮಾನಂದ ಬೋಧ ಅರುವಿನೊಳಗೆ ಬಂದು, ಪರಮ ಪರಮಾನಂದ ಬೋಧ ಅರುವಿನೊಳಗೆ ಬಂದು, ಪರಮಾನಂದ ಬೋಧ ಅರುವಿನೊಳಗೆ ಬಂದು, ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ ಗುರು ದೊರಕಿದ.
ಅದಕ್ಕೆ ವಿಶ್ವದಲ್ಲಿ ಇರತಕ್ಕಂಥ ಎಲ್ಲ ರಾಷ್ಟ್ರಗಳು ಭಾರತವನ್ನು ಯಾಕೆ ಕೊಂಡಾಡ್ತಾ ಇದ್ದಾವಂತ ಕೇಳಿದ್ರೆ, ಭಾರತ ದೇಶ ಅಧ್ಯಾತ್ಮ ಕ್ಷೇತ್ರದಲ್ಲಿ ಪ್ರಪಂಚದೊಳಗೆ ಶ್ರೀಮಂತ ರಾಷ್ಟ್ರ ಅಂತ ಹೇಳ್ತಾರೆ. ಎದರಾಗ್ರಿ? ವಿಶ್ವದಲ್ಲಿ ಭಾರತ ದೇಶ ಅಧ್ಯಾತ್ಮ ಕ್ಷೇತ್ರದಲ್ಲಿ ವಿಶ್ವದಲ್ಲಿ ಶ್ರೀಮಂತ ರಾಷ್ಟ್ರ ಅಂತ ಕರೀತಾರೆ. ಯಾಕೆ ಕರೀತಾರೆ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಉಣ್ಣದೂಟವ ಉಣಿಸಿದ ಗುರುವೆ ತನ್ನ ಶಿಷ್ಯನ ಗುಣವ ನೋಡಲ್ಲ ಹೇಳ್ತಾರೆ. ಉಣ್ಣಟೂಟವನ್ನು, ಅದು ಎಂಥ ಊಟ? ಅದಕ್ಕೆ ಹೇಳ್ತಾರೆ ಪುಣ್ಯಾತ್ಮರೇ, ಇಲ್ಲಿ ಸಾವಿರಾರು ಜನ ಸಂತರು ಶರಣರು ಅವತರಿಸಿ ಲಕ್ಷಾಂತರ ಜನರ ಮನದಲ್ಲಿ ಏನು ಹೊತ್ತಿಸಿಬಿಟ್ರು ಅಂತ ಕೇಳಿದ್ರೆ ಜ್ಞಾನದ ಜ್ಯೋತಿಯನ್ನು ಹೊತ್ತಿಸಿಬಿಟ್ರು. ಜ್ಞಾನದ ಜ್ಯೋತಿ, ಹೊರಗಿನ ಬೆಳಕು ದೀಪ ಆರ್ತೈತಿ, ಅದು ಅದಕ್ಕೆ ಹೆಸರೇನೈತ್ರಿ? ಆರತಿ. ಆದ್ರೆ ಒಳಗಿನ ಆರತಿ ಏನತ್ತಿಲ್ಲ, ಒಳಗೇನು ಜ್ಯೋತಿ ಅದಲ್ಲ, ಆ ಜ್ಯೋತಿಯನ್ನು ಹೊತ್ತಿಸಿ ಬಿಟ್ಟಂದ್ರೆ ಪುಣ್ಯಾತ್ಮರೇ, ಅದಕ್ಕೆ ನಿಜಗೊಂಡು ಮಾತು ಮನಗಳಿಂದ ತತ್ತ ಮೀರಿ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲದ ಜ್ಯೋತಿ ಹೊತ್ಸು ಮಾಲಕ ಯಾರು ಅಂತ ಕೇಳಿದ್ರೆ ಅವನೇ ಪುಣ್ಯಾತ್ಮರ ಸದ್ಗುರುನಾಥ. ಜನರ ಕಷ್ಟ ನಷ್ಟ ದುಃಖ ದುಮಾನವನ್ನು ಕಳೆದು ಸುಂದರ ಬದುಕಿನ ರೀತಿ ನೀತಿ ಹೇಳ್ತಕ್ಕಂಥ ಅಂತವ ಯಾರು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಅವನಿಗೆ ಪುಣ್ಯಾತ್ಮರೇ ನಿನ್ನ ಬದುಕು ಪೂರ್ಣವಾಯಿತು ಅಂತಕ್ಕಂಥ ಸಂದೇಶ ಕೊಡ್ತಕ್ಕಂಥವ ಗುರು ಅದನ. ಅಂತ ಗುರುವಿನ ಸಾನ್ನಿಧ್ಯದಲ್ಲಿ ಮಿಶ್ರಕೋಟೆ ಕಾಳಪ್ಪ ದುಡಿತಕ್ಕಂಥದನ್ನ ಹೋಗೋ ಕಾಲಕ್ಕೆ ನಿನ್ನ ಬಾಳಿನ ಕತ್ತಲು ಬಿತ್ತು ಅಂದ.
ಇಂಥ ಸೂರ್ಯ ನನ್ನ ಬದುಕಿನೊಳಗೆ ಬೆಳಕಾಕೊಡೋ ಕಾಲಕ್ಕೆ ನನಗ್ಯಾಕ ಕತ್ತಲೆ ಬೀಳ್ತತಿ ಅಂದ. ಎಲ್ಲೋ ನಿನ್ನ ಆವಿಷ್ಯ ಮುಗದತಿ ಅಂದ. ಅದು ನಿನ್ನ ಇಚ್ಛ ಅಂದ. ಇನ್ನ ಕೈಲಾಸ ಮಂಟಪ ಕೆಲಸ ಉಳ್ದದ, ತೇರು ಉಳ್ದದ, ನಿಂದರೆ ಆಯುಷ್ಯ ಮುಗದದ. ನೀನ್ ಇಚ್ಛ ಮಾಡಿ ಇಟ್ಟುಕೊಂಡೆ ಅಂದ್ರೆ ಕೆಲಸ ಮಾಡ್ತಾನು, ಮುಗದತ್ತಿ ಹೋಗಂದ್ರೆ ಕಳಿಸ್ಕೊಟ್ರೆ ಹೋಗಿ ಬಿಡ್ತಾನ, ಅದು ನಿನ್ನ ಇಚ್ಛ ಅಂದತ್. ಅವಾಗ ಬಂಧುಗಳೇ, ಇನ್ನು ನಿನಗೆ 25 ವರ್ಷ ಆಯುಷ್ಯ ಕೊಡ್ತನು, ಉಳ್ದದ ಕೆಲಸ ಮುಗಿಸಂದತ್ತು. ಯಾರಿಗೆ ಸಾಧ್ಯ ಆಕತ್ರಿ? ಯಾರಿಗೆ ಸಾಧ್ಯ ಆಗ್ತದ? ಒಂದು ಘಟನೆ ಹೇಳ್ತೇನೆ ನಿಮ್ಗೆ. ಶಹಾಪುರ್ ಅಂತ ಬರ್ತದ ಯಾದಗಿರಿ ಜಿಲ್ಲೆದೊಳಗೆ, ಭೀಮರಾಯನ ಗುಡಿ ಅಂತ ಬರ್ತದ ಮೇಲೆ. ಅಲ್ಲಿ ಬೀದರ್ ಶಿವಕುಮಾರಪ್ಪರದಂತೂ ದೊಡ್ಡ ಆಶ್ರಮ. ಅಲ್ಲಿ ಪ್ರವಚನ ಹೇಳಾಕತ್ಯಾರ. ಅವರ ಅತ್ಯಂತ ಪರಮ ಭಕ್ತಳಾಗಿರ್ತಕ್ಕಂಥವ್ರು ಮನೆಯೊಳಗೆ ಗದ್ದಲು ನಡೆದು ಬಿಟ್ಟದು. ಗಂಡ ತೀರ್ಕೊಂಡನ. ಶಿವಕುಮಾರಪ್ಪರಿಗೆ ಫೋನ್ ಹಚ್ತಾಳೆ ಹೆಣ್ಮಗಳು, ಯಪ್ಪ ನನ್ನ ಗಂಡ ತೀರ್ಕೊಂಡನು, ಈಗ ಆಗ ಜೀವ ಹೊಂಟತ್ತೆ, ಏನ್ ಮಾಡಿದ್ರು ಏನ್ ಮಾಡಿದ್ರು, ಏನ್ ಸಿದ್ಧಾರೂಢ ನೆನಸ್ರಿ, ಶಿವ ಶಿವ ಅನ್ರಿ ಅಂತ ಹೇಳ್ತಾರೆ. ಗಂಡನ ಪ್ರಾಣ ಪಕ್ಷಿ ಹಾರ್ಯದ. ಆ ಕಾಟಿನ ಮೇಲೆ ಮನ್ಕೊಂಡದ ಮನುಷ್ಯನ ಎತ್ತಿ ಗಾಡಿಗೆ ಕುಂದ್ರಿಸಿ ಕೈಕಾಲು ಮಡಚಬೇಕಂತಾರ. ಆ ತಾಯಿ ಮ್ಯಾಲ ಬಿದ್ದ ಡಾಕ್ಟರ್ಗಂತಾಳ, ಸರಿ ನೀ ಬಾಜುಕ್, ನನ್ ಗಂಡ ಸತ್ತಿಲ್ಲ, ಸರಿ ನೀ ಬಾಜುಕ್ ಅಂತಾಳ. ಅವಾಗ ಪುಣ್ಯಾತ್ಮರೇ ಗಂಡ ತೀರ್ಕೊಂಡನಂತ ಜನ ಅಂತಾರ. ಈಕೆ ಅಂತಾಳ, ನನ್ ಗಂಡ ತೀರ್ಕೊಂಡ್ಲ ಸರಿ ಅಂತಾಳ. ಅವಾಗ ಓಡೋಡ್ಕೊಂತ ಓಡ್ಕೊಂತ ಹೋಗಿ ಜಗಲಿ ಮೇಲೆ ಇರ್ತಕ್ಕಂಥ ಸಿದ್ಧಾರೂಢಜ್ಜನ ಫೋಟೋ ತಗೊಂಡು ಎದಿಗೆ ಅಪ್ಕೊಂಡು ಕೇಳ್ತಾಳೆ, ಯಪ್ಪ ಇಷ್ಟು ವರ್ಷ ನಿನ್ನ ಮಠದಾಗ ನಾ ದಾಸಾಗಿ ದುಡ್ದನಿ, ನೀ ಕೊಟ್ಟ ಮಾಮಂತ್ರವನ್ನು ನಿತ್ಯನ ನೋಡದನಿ, ನಾನೇನೂ ಕೇಳಿಲ್ಲ, ನಂದು ಒಂದೇ ಒಂದು ಮಾತು, ಒಂದೇ ಒಂದು ಮಾತು ನಡೆಸ್ಕೊಡ್ಬೇಕು. ನನ್ ಗಂಡ ಸಾಯ್ ಬದುಕಲಿ ಅಂತ ನಾನು ಹೇಳಾಕತ್ತಿಲ್ಲ, ಎಲ್ಲಿವರೆಗೆ ನನ್ನ ಗಂಡ ಬದುಕಬೇಕಂತ ಕೇಳಿದ್ರ ನನ್ನ ಮಗ ಬೆಂಗಳೂರದಾಗ ಅದನ, ಬಂದ ಅಪ್ಪನ ಜೋಡಿ ನಾಲ್ಕು ಮಾತು ಮಾತಾಡೋಷ್ಟು ನನ್ನ ಗಂಡಗ ಆವಿಷ್ ಕೊಡು ಭಗವಂತ, ನನ್ನ ಗಂಡಗ ಆವಿಷ್ ಕೊಡು ಅಂತ ತಿಳ್ಕೊಂಡು ಆ ಫೋಟೋ ತಗೊಂಡು ಸಿದ್ಧಾರೂಢಜ್ಜನ ಫೋಟೋ ತಗೊಂಡು ಎದಿಗಪ್ಕೊಳಕತ್ತಾಳ, ಎದಿಗಪ್ಕೊಳಕತ್ತಾಳ. ಅವಾಗ ಎದಿಗಪ್ಕೊಂಡು ಕಣ್ಣಾನ ನೀರು ಫೋಟೋದ ಮೇಲೆ ಬಿದ್ದ ತಕ್ಷಣ ಇಲ್ಲಿ ಕಾಟಿನ ಮೇಲೆ ಗಂಡನ ಕಾಲ ಅಲ್ಲಾಡ್ಸ್ಲಕ್ಕ ಆರಂಭ ಆಗ್ತಾವ ಪುಣ್ಯಾತ್ಮರ. ಗಂಡನ ಕಾಟ ಅಲ್ಲಾಡ್ಸ್ಲಕ್ಕ. ಬಂಧುಗಳೇ, ಗುರುನಾಥ್ ಇನ್ನೇನ್ ಕೊಡ್ಬೇಕಾಯ್ತು ನಮ್ಗೆ? ಡಾಕ್ಟರ್ ಹೇಳ್ತಾನ ಮುಗ್ದದ ಹೋಗ್ಯದಂತಾನ. ಈ ತಾಯಿ ಅಂತಾಳ, ಭರವಾಸ ಗುರುವಿನ ಪಾದ ನಂಬ್ಯಾಳ, ಫೋಟೋ ಹಿಡ್ಕೊಂಡು ಫೋಟೋ ಹಿಡ್ದಾಳ. ನಮಗ ಫೋಟೋ ಕಾಣದಾದ್ರ ತಾಯಿಗೆ ಸಿದ್ಧಾರೂಢನೇ ಈ ರೂಪದಾಗ ಅದಾನ ತಿಳ್ಕೊಂಡ ಆ ತನ್ನ ಕಣ್ಣಾನ ಹನಿ ನೀರು ಅಜ್ಜನ ಪಾದ ಮೇಲೆ ಬಿದ್ದ ತಕ್ಷಣ ಆ ಅಜ್ಜ ಗರ್ವ ಸಂದನಾಗ್ಯದ. ಹೋದಂತ ಜೀವವನ್ನ ಗಂಡಗ ಕೊಟ್ಟ ಗಂಡನ ಕಾಲ ಅಲ್ಲಾಡ್ಸಲಕ್ಕ ಆರಂಭ ಆಗ್ತದ. ಅಕ್ಕಿದ ಖರೆ ಐತೋ ಈಕೆ ಇವ್ ಬದುಕ್ಯಾನ, ಅಕ್ಕಿದ ಖರೆ ಐತೆ ಅಂತ ಹೇಳ್ತಾರ. ಕಣ್ಣು ಬಿಟ್ಟು ಗಂಡ ಹೇಳ್ತಾನ, ಏ ಸಿದ್ಧಾರೂಢಜ್ಜನ ಭಜನೆ ಮಾಡ್ರಿ, ಸಿದ್ಧಾರೂಢಜ್ಜನ ಭಜನೆ ಮಾಡ್ರಿ.
ಅದಕ್ಕೆ ಪುಣ್ಯಾತ್ಮರೇ, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಇನ್ಯಾರು ಕಾಯುವುದಿಲ್ಲ ಜಗತ್ತಿನ. ಅದಕ್ಕೆ ಮೂಜೆ ಭುವನಕ್ಕೆ ಒಮ್ಮೆ ನಾವು ಕಾಯ ತಗೊಂಡು ಬಂದಿದ್ವಿ ಅಂದ ಬಳಿಕ ಈ ಕಾಯಕ್ಕೆ ಯಾರ್ದ ಸಂಸ್ಕಾರ ಬೇಕಂತ ಕೇಳಿದ್ರೆ ಗುರುವಿನ ಹಸ್ತಮಸ್ತ ಸಂಯೋಗದ ಸಂಸ್ಕಾರವನ್ನು ಮಾಡ್ಕೊರಿ, ಗುರು ಉಪದೇಶವನ್ನು ಪಡ್ಕೊರಿ, ಗುರುವಿನಿಂದ ತಾಳಿ ಕಟ್ಕೊಡ್ರಪ್ಪ. ಗುರುವಿನಿಂದ ತಾಳಿ ಕಟ್ಕೊಂಡು ಕೂತನ ಟ್ರೈನ್ದಾಗ ಟಿಕೆಟ್ ತಗೊಂಡು ಕೂತಾಗ ಹೆಂಗ ಚೆಕ್ಕಿಂಗ್ದಾರ್ಗ ಅನ್ಸೋದಿಲ್ಲ. ಗುರುವಿನಿಂದ ಉಪದೇಶದ ತಾಳಿ ಕಟ್ಕೊಂಡ್ರೆ ಯಮಗ ಸಹಿತ ಅಂಜಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಮಗ ಬಂದ, ಅಪ್ಪನ ಜೋಡಿ ಮಾತುಕತೆ ಆಯ್ತು. ಎಷ್ಟು 10 ನಿಮಿಷ ಅಪ್ಪ ಮಗ ಮಾತನಾಡಿದ್ರು. 10 ನಿಮಿಷ ಆದ ಬಳಿಕ ಅಪ್ಪ ಗಪ್ಪಾಗಿ ಬಿಡಿತು. ಪುಣ್ಯಾತ್ಮ ಏನ್ ಬೇಡ್ಕೊಂಡಿದ್ಳು, ನನ್ನ ಮಗ ಬಂದು ನನ್ನ ಗಂಡನ ಜೋಡಿ 4 ಮಾತು ಮಾತಾಡ, ಅಷ್ಟ ಅವಶ್ಯ ಬೇಡೇನೆ ಕೊಟ್ಬಿಟ್ರು, ಅಷ್ಟೇ ಕೊಟ್ಬಿಟ್ರು. ನೋಡ್ರಿ ಬಂಧುಗಳು, ಎಂತ ಅಪರೂಪವಾಗಿರ್ತದೆ, ಎಂಥದಿರ್ಬೇಕು ಈ ಜಗತ್ತಿನ. ಅದಕ್ಕೆ ನಮ್ಮ ಬದುಕಿನೊಳಗೆ ಏನಾಗಬೇಕು ಅಂತ ಕೇಳಿದ್ರೆ ಗುರು ಅಂತಕ್ಕಂಥದ್ದು, ಗು ಅಂತಕ್ಕಂಥ ಕತ್ತಲಿ, ರು ಅಂತಕ್ಕಂಥದ್ದು ಪ್ರಕಾಶ ಅಂತ ಒಂದ್ ಕಡೆ ಹೇಳ್ತದೆ, ಇನ್ನೊಂದ್ ಕಡೆ ಹೇಳ್ತದೆ ಗುರು ಅಂತಕ್ಕಂಥ ಗುರುತ್ತರವಾಗಿರ್ತಕ್ಕಂಥ ರೂವಾರಿ ಆಗಿರ್ತಕ್ಕಂಥ ಗುರು ಅಂತ ಜವಾಬ್ದಾರಿ ಅಂತ ಕರಿತಿರ್ಲಿ. ನಿನ್ನಲ್ಲಿರ್ತಕ್ಕಂಥ ಅಜ್ಞಾನವನ್ನು ಶುದ್ಧ ಮಾಡ್ಲಿಕ್ಕೆ ಹೇಳ್ತಾರಿಲ್ಲ, ಬ್ರಹ್ಮ ಇಷ್ಟು ಮೊದಲಾದ ದೇವತೆಗಳು ಕೂಡ ಗುರುವಿಗೆ ಹೋಲಲಾರರು, ನಮ್ಮ ಅಜ್ಞಾನವನ್ನ ಕಳಿಯಲಾರರು. ಅಜ್ಞಾನದ ಬೇರೆ ಕಿತ್ತ ಸುಜ್ಞಾನದ ಅಮೃತದ ಹನಿ ಉಣಸಾಮ ಯಾರು ಅಂತ ಕೇಳಿದ್ರ ಗುರುನಾಥನ. ಅದಕ್ಕೆ ಒಳಗ ನಿನ್ನಲ್ಲಿ 6 ಗುಣಗಳು, ವೈರಿಗಳು, ರೋಗ ಏನದವಲ್ಲ, ಒಳಗಿನ ರೋಗಕ್ಕೆ ಔಷಧ ಕೊಡೋ ಸದ್ಗುರುನಾಥದನ, ಹೊರಗಿನ ರೋಗಕ್ಕೆ ಔಷಧ ಕೊಡೋ ವೈದ್ಯದನ. ಅದಕ್ಕೆ ಒಂದೇ ಒಂದು ಔಷಧ ಯಾವ್ದು? ಗುರು ಭಕ್ತಿ. ಗುರು ಭಕ್ತಿ, ಗುರು ಭಕ್ತಿ. ಅದಕ್ಕೆ ಸುಮ್ಮನೆ ಹೇಳಿರಿ ನೆಜಗೊಂಡ್ರು ನೆನೆಯದನು ದಿನದುದಯ ಕಾಲದ ಎಚ್ಚರಿಕೆಗಳು ಏನುತು ಗುರುಮೂರ್ತಿ. ಆಮೇಲೆ ಹೇಳ್ಯಾರ ಉಮೇಶನಂಗುರಿ ಅಂತ. ಆಮೇಲೆ ನಂತರ ಹೇಳ್ಯಾರ, ಮೊದಲು ಯಾರು ಹೇಳ್ರು? ಗುರುನಾಥನ ಪಾದ ಹೇಳ್ಯಾರ. ಅದಕ್ಕೆ ಬಹಳ ದೊಡ್ಡ ಮಾದನಪ್ಪ ಈ ಜಗತ್ತಿನಾಗ ಗುರು. ನೋಡ್ರಿ ಬೇಕ್ರ, ಮಾರ್ಕಂಡ್ಯದ ನಾವೇನ್ ಹೇಳ್ತೀವಿ, ಅವಶ್ಯ 16 ಇದ್ದದ ಅವಶ್ಯ ಶತಾವಿಷ್ಯ ಆದ ಅಂತ ಹೇಳ್ತೀವಿ. ಯಾರ ಆಶೀರ್ವಾದ ರೀ? ಲಿಂಗ ಸೇವಾ ಮಾಡಿದ ನಾವ್ ಹೇಳ್ತೀವಿ. ಆದ್ರೆ ಹಿಂದೆ ಬಹಳ ಅದ್ಭುತವಾದ ಒಂದು ಕಥೆ ಅದ. ಅದಕ್ಕೆ ಮುರ್ಕೊಂಡ ಋಷಿ ಮಗ ಮಾರ್ಕಂಡೆ ಅಂಗಳದಾಗ ಆಡ್ತಿದ್ದ. ಆಡೋ ಕಾಲಕ್ಕೆ ಏನಾಗಿತ್ತು ಅಂತ ಕೇಳಿದ್ರೆ, ಅವ್ರ ತಂದೆ ಹೇಳಿದ್ದ, ಎಲ್ಲಿ ಮಹಾತ್ಮರು ಸಂತರು ಗುರುಗಳು ದೊರೀತಾರ ಅವರ ಪಾದ ದರ್ಶನವನ್ನು ಮಾಡ್ಕೊ, ಅವರ ಪಾದಕ್ಕೆ ಮಸ್ತಕವನ್ನು ಇಟ್ಟದ್ದಾದರೆ ಸುಮ್ಮ ಬರ್ದಿಲ್ಲ ತುಕಾಬರಾಯ. ಸಂತಾಚ ಚರಣಿ ಮಸ್ತ ಕರುಣ ಘರ್ಷಣಿ ಪಾಪ ಗೆಲೆ ಜಳುನಿ ಪಾಂಡುರಂಗಲ್ಲಿ ಧಾವುನಿ ತುಕೋಬರಾಯ ಕರುಣದಿಲಿ ಅಟ್ಟವನ್. ಸಂತಾಚೆ ಚರಣಿ ಹೇಳ್ತಾರಲ್ಲ, ಗುರುಚರಣಾಚಿ ಕೆಂದುಳಿ ಮೀ ಕೆಲು ಅಂಗುಳಿ ಅಂತ ಹೇಳ್ತಾರೆ.
ಗುರುನಾಥನ ಪಾದ ಧೂಳದೊಳಗೆ ಯಾವ ಜಳಕ ಮಾಡ್ತಾನ ಅವಾಗ ಭವನ ಇಲ್ಲ ಅಂತ ಹೇಳ್ಯಾರ. ಅವನಿಗೆ ಭವನ ಇಲ್ಲ. ಅಂತ ಮಹಾನುಭಾವ ಸಪ್ತ ಋಷಿಗಳು ಹಾದ ನಡೆದಿದ್ರು. ಸಪ್ತ ಋಷಿಗಳು ಹಾದ ನಡೆದಿದ್ರು. ಹಾದ ನಡೆದಂತ ಸಂದರ್ಭದ ಪ್ರಸಂಗ ಏನು ಬರ್ತದ ಅಂತ ಕೇಳಿದ್ರ, ಈ ಹುಡುಗನಿಗೆ ನೋಡಿದ ತಕ್ಷಣ ಗುರುದರ್ಶನ ಪಡಿಬೇಕಂತ ಅಪೇಕ್ಷೆ ಆಗ್ತದೆ. ಅಪೇಕ್ಷೆ ಆಗ್ತದೆ. ಅಕಸ್ಮಾತ್ ಅವ್ರು ಹೋಗು ವೇಗವನ್ನು ನೋಡಿ ಹುಡುಗಂತಾನ, ನಾನು ಅಕಸ್ಮಾತ್ ರಸ್ತಾ ಕೂಡ ಹೋದಿನಂದ್ರೆ ಅವ್ರು ಸಿಗುದಿಲ್ಲ. ಅದಕ್ಕೆ ನಮ್ಮ ಗುರುಗಳು ಹೇಳ್ತರು, ಗುರು ನಾಮ ಭಕ್ತಿ ಶ್ರೇಷ್ಠ, ಒಲಿತಾನ ಮಾಡಕ್ಕಷ್ಟು, ತಂದ ಶರೀರ ನಂದ ಅಲ್ಲ ಎಂದು ಗುರು ಪಾದ ಮೇಲೆ ಇಟ್ಟು. ಹಿಂಗ ಓಡಿದ ಓಡಿದ ಸಪ್ತ ಋಷಿಗಳಿಗೆ ಸಂಶಯ ಬಂತು, ಈ ಹುಡುಗ ಬರ್ತಕ್ಕಂಥ ಆವೇಗ ಆತುರವನ್ನು ನೋಡಿ ನಮ್ ಕಡೆ ಬರ್ತಾ ಇದೋ ಬೇರೆ ಕಡೆ ಹೋಗ್ತದ, ನಾವೊಂದಿಷ್ಟು ಸಾವಕಾಶವಾಗಿ ಸಾವಕಾಶವಾಗಿ ನಿಧಾನವಾಗಿ ಹೋಗ್ಬೇಕಂತ ತಿಳ್ಕೊಂಡು ತಮ್ಮ ನಡಿಗೆಯನ್ನು ನಿಧಾನಗೊಳಿಸ್ತಾರೆ. ಆ ಹುಡುಗ ಹೋಗಿ ಅಖಂಡ 7 ಮಹಾತ್ಮರಿಗೆ ದಂಡವತ್ ಹಾಕಿಬಿಟ್ಟ. ದಂಡ ಅಂದ್ರೆ ಬಡಿಗೆ, ದಂಡವತ್ ಹಾಕಿಬಿಟ್ಟತ್ತ. ಆ ಹುಡುಗನ ಆಪೇಕ್ಷೆ, ಅವನ ಲವಲವಿಕೆ, ಅವನಲ್ಲಿರ್ತಕ್ಕಂಥ ತಳಮಳ ನೋಡಿ ಗುರುಗಳಂದ್ರತ್ತ ದೀರ್ಘ ಆವಿಷ್ಯ ಮಾನಭವ, ಶತಾವಿಷ್ಯ ಮಾನಭವ ಅಂದ್ರು. ಅದೇ ಮುಂದ ಶಿವ ಕೊಟ್ಟ ಆವಿಷ್ಯ ಮುಗಿದಿತ್ತು. ಯಮ ಬಂದ ಹಗ್ಗ ಒಗದ, ಪರಮಾತ್ಮ ತ್ರಿಶೂಲ್ ಹೊಡೆದ. ಯಮ ಕೇಳಿದ, ಅವನ ಆವಿಷ್ಯ ಮುಗಿಕ್ಕಿಂತ ಮೊದಲು ಬಂದಿನೆತ್ ನನಗೆ ತ್ರಿಶೂಲ್ ಹೊಡೆದೆವು, ಮುಗಿದ ಮ್ಯಾಲತ್ತ ಬಂದಿನೆತ್ತ ತ್ರಿಶೂಲ್ ಹೊಡೆದೆ ಅಂದ. ನೀ ಬಂದದು ಬರೋಬರಿ ಐತೆ, ನಾ ಕೊಟ್ಟದು ಬರೋಬರಿ ಐತೆ. ನಾ ಕೊಟ್ಟ ಅವಿಷ್ಯ ತೀರೇತಿ, ನೀ ಬಂದ ಹಗ್ಗ ಒಗದದಿ. ಖರೆ ಸಪ್ತ ಋಷಿಗಳ ಆಶೀರ್ವಾದ ಮಾಡಿದ ಆವಿಷ್ಯದ ಆರಂಭ ಈಗಾಗೈತಿ. ಅದನ್ನು ನನ್ನಿಂದ ಸುಳ್ಳು ಮಾಡಕ್ಕೆ ಬರುದಿಲ್ಲ, ನಿನ್ನಿಂದ ಸುಳ್ಳು ಮಾಡಕ್ಕೆ ಬರುದಿಲ್ಲ. ಯಾರ ಬದುಕಿನೊಳಗೆ ಗುರುದೇವನ ಆಶೀರ್ವಾದ ಆಗೈತಿ ನೋಡಿ, ಇನ್ನು ನೀ ಯಮಲೋಕದಿಂದ ಬಂದು ಒಯ್ಯಿ ಅಂತ ಹೇಳ್ತಾರ ತಪ್ಪು. ಯಮಲೋಕದ.